ಅಷ್ಟೇ, ಒಂದು ಬಾರಿ ವಿಷ ಏನಾರು ಉಗುಳಿದ್ರೆ 100 ಜನರನ್ನ ಸಾಯಿಸುವಷ್ಟು ವಿಷ ಅದರಲ್ಲಿ ಇರುತ್ತೆ. ಇಂಜೆಕ್ಷನ್ ತರ ಪೂರ್ತಿ ವಿಷ ಒಳಗೆ ಹೋಗ್ಬಿಡುತ್ತೆ. ಒಳಗೆ ಹೋದ ತಕ್ಷಣ ಅಲ್ಲಿರುವಂತ ರಕ್ತನಾಳಗಳೆಲ್ಲ ಒಡ್ಕೊಂಡು ಒಡ್ಕೊಂಡು ಒಂದು ಬಾವು ಬಂದ್ಬಿಡುತ್ತೆ, ಇಷ್ಟಪ್ಪ ಬಾವಾಗ್ಬಿಡುತ್ತೆ ಕಾಲು. ಆ ಕಾಲು ಕಡ್ದು ಏನು ಕಚ್ಚಿರುತ್ತಲ್ಲ ಆ ಭಾಗ ಎಲ್ಲ ಕೊಳ್ತೋಗ್ಬಿಡುತ್ತೆ, ಕಾಲನ್ನು ತೆಗಿಬೇಕಾಗುತ್ತೆ. ಪಕ್ಕದಲ್ಲೇ ಇರುತ್ತೆ, ಇವನು ಉರುಳಾಡ್ಬೇಕಾದ್ರೆ ಏನಾದ್ರು ಬಡದ ಅಂದ್ರೆ ಅದು ಕಚ್ಚಿಬಿಟ್ರೆ ಅವನಿಗೇನೋ ಮುಳ್ಳು ಚುಚ್ಚಿ ಅಂತ ತಿಳ್ಕೊಂಡು ಒರೆಸ್ಕೊಂಡು ಹಂಗೆ ಮಲಗ್ತಾನೆ, ಹಂಗೆ ಸತ್ತೋಗ್ಬಿಡ್ತಾನೆ. ಹೆಬ್ಬಾವು ಬೇರೆ, ಇದು ಬೇರೆ. ಇದ್ರ ಮೇಲೆ ವೃತ್ತಾಕಾರದ ಒಂದು ಗುರುತುಗಳು ಇರ್ತವೆ. ಸರ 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 ಅಂತ ಮರ ಇರುತ್ತೆ, ಸರಸರ ಅಂತ ಓಡ್ಬಿಡುತ್ತೆ. ಅದು ಇದ್ರೆ ನೀವು ಖುಷಿ ಪಡಬೇಕು. ರಾಕ್ ಪೈಥಾನ್ ಅಂತ ನಮ್ಮಲ್ಲಿದೆ, ನಮ್ಮ ಈ ಭಾಗದಲ್ಲಿ ಬೆಟ್ಟ ಗುಡ್ಡಗಳಲ್ಲಿ ಬಂಡೆಗಳಲ್ಲಿ ಇರ್ತದೆ. ಅದೇನಿಲ್ಲ, ಒಂದು ಸಾರಿ ಹೊರಗೆ ಬಂದು ಅದನ್ನು ಚೆನ್ನಾಗಿ ಉಸಿರುಗಟ್ಟಿ ಅದು ಸತ್ತ ಮೇಲೆ ನಿಧಾನವಾಗಿ ಅದು ತನ್ನ ಹೊಟ್ಟೆಗಿರೋದನ್ನೆಲ್ಲ ಮತ್ತೆ ಹಿಂಗೆ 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 ಅನ್ಕೊಂಡ್ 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 ಏನ್ ಉಲ್ಟಾ ಎಲ್ಲ ವಾಮಿಟ್ ಮಾಡಿ ವಾಂತಿ ಮಾಡಿ ತಪ್ಸ್ಕೊಂಡು ಹೋಗ್ತದೆ. ಬಿಟ್ಟು ಶುರು ಮಾಡಿ ತಲೆಯಿಂದ ಶುರು ಮಾಡುತ್ತೆ. ಇದು ಗೂಡು ಕಟ್ಟುವಂತ ಏಕೈಕ ಜಗತ್ತಿನ ಹಾವು ಅಂದ್ರೆ ಕಾಳಿಂಗ ಸರ್ಪ ಮಾತ್ರ. ಬೇರೆ ಯಾವ ಪ್ರಾಣಿಗಳು ಹಾವುಗಳು ಗೂಡು ಕಟ್ಟಲ್ಲ. ಆ ಗೂಡಿನಿಂದ ಹೊರ ಬಂದ ತಕ್ಷಣ ಓಡ್ತಾವ ಹಂಗೆ ಮರ ಗಿರ ಏರ್ಕೊಂಡ್ಬಿಟ್ಟು ಕುಂತ್ಕೊಂಡ್ಬಿಡ್ತಾರೆ. ಇದು ಯಾವ್ದು ಬಂತಲ್ಲಿ ಹಾವಂತ ಆ ಮರಿಗಳನ್ನ ಹಿಡ್ಕೊಂಡು ತಿಂದ್ಬಿಡ್ತದೆ. ಆ ತನ್ನ ತಾಯಿಗೆ ಸಿಗಂಗಿಲ್ಲ.
ಹಾ
ನಮ್ಮಲ್ಲಿ ಮಮತೆ, ತಾಯಿಯ ಮಮತೆ, ಲಾಲನೆ ಪಾಲನೆ ಅದರಲ್ಲಿ ಇಲ್ಲ.
ಸರ್, ಒಂದ್ ಹೇಳ್ತಾ ಇದ್ರ, ಈ ಮಣಮುಖ ಹಾವು ಅಂದ್ರೆ ವಿಷಕಾರಿ ಅಲ್ವಾ ಇದು?
ವಿಷಕಾರಿ ಅಲ್ಲ. ನಮ್ಮ ನೋಡಿ, ನಮ್ಮಲ್ಲಿ 40-50 ಜಾತಿಯ ಪ್ರಭೇದದ ಹಾವುಗಳಿದಾವೆ ಈ ಭಾಗದಲ್ಲಿ, ಬಯಲುಸೀಮೆಯಲ್ಲಿ. ನಮ್ಮಲ್ಲಿರುವಂತವು ಕೇವಲ 4 ಪ್ರಭೇದದ ಹಾವುಗಳು ವಿಷಕಾರಿ. ಎಲ್ಲರಿಗೂ ಗೊತ್ತಿದೆ ನಾಗರ ಹಾವು, ಹೆಡೆ ತೆಗಿದೆ ಅಂತ ಹಾವು ನಾಗರ ಹಾವು. ಅದರಲ್ಲಿ ವಿಷಕಾರಿ, ಅದು ಹಗಲೊತ್ತು ಮಾತ್ರ ಆಕ್ಟಿವ್ ಆಗಿರುವಂತ ಹಾವು. ಹಗಲೊತ್ತು ಓಡಾಡ್ಕೊಂಡಿರುತ್ತೆ, ರಾತ್ರಿ ಹೋಗಿ ಮಲಗುತ್ತೆ ನಾಗರ ಹಾವು.
ಯಾವುದು ರಾತ್ರಿ ಓಡಾಡೋದಿಲ್ಲ,
ರಾತ್ರಿ ಅಕಸ್ಮಾತ್ ಏನಾರು ಅಲ್ಲಿ ಹೋಗ್ಬೇಕಾದ್ರೆ ಏನಾದ್ರು ಡಿಸ್ಟರ್ಬೆನ್ಸ್ ಆದ್ರೆ ರಾತ್ರಿ ಹೊರಗೆ ಬರ್ಬೋದು. ಅದಿರೋ ಜಾಗದಾಗ ಯಾವ್ದೋ ಒಂದು ನಾಯಿನೋ ಹಂದಿನೋ ಮತ್ತೆ ಎಲ್ಲಿ ಹೋಗಿ ಏನೋ ಡಿಸ್ಟರ್ಬೆನ್ಸ್ ಆಯ್ತಂದ್ರೆ ಎದ್ದು ಹೊರಗೆ ಬರುತ್ತೆ. ಅದು ಡೇ ಹಗಲೊತ್ತು ಆಕ್ಟಿವ್ ಆಗಿರುತ್ತೆ, ರಾತ್ರಿ ಕೆಲಸ ಇರ್ಬೋದು ಅದು. ಆದ್ರೆ ಹಗಲೊತ್ತು ಬಹಳ ಸಾಮಾನ್ಯವಾಗಿ ಕಂಡು ಬರೋದು ಅದು ಹಾವು. ಅದರ ವಿಷ ಹೆಂಗಂದ್ರೆ, ಅದರ ವಿಷ ಕಾಲುವೆ ಇದ್ದಂಗೆ ಇರುತ್ತೆ. ಅದು ನಾಲಿಗೆ, ಅದರ ಹಲ್ಲು ಕಾಲುವೆ ತರ ಓಪನ್ ಆಗಿರುತ್ತೆ. ಕಚ್ಚಿದ್ರು ಸಹ ಅರ್ಧ ವಿಷ ಚರ್ಮದ ಹೊರಗೆ ಹೋಗ್ಬಿಡುತ್ತೆ. ಅದು ವಿಷ ನರಮಂಡಲಕ್ಕೆ ಎಫೆಕ್ಟ್ ಆಗುತ್ತೆ. ಇನ್ನು ಟೈಮ್ ಇರುತ್ತೆ, ಅವ್ನು ಡಾಕ್ಟರ್ ಹತ್ರ ಹೋಗಿ ಆಂಟಿವೆನಮ್ ಕೊಟ್ರೆ ಬದುಕ್ತಾರೆ, ಹೆದರ್ಬೇಕಾದಂತ ಅವಶ್ಯಕತೆ ಇಲ್ಲ.
ಒಂದೆರಡು ಮೂರು ತಾಸು ಟೈಮ್ ಇರುತ್ತೆ.
ಹೋದ್ ಟೈಮ್ ಇರುತ್ತೆ. ಇಮಿಡಿಯೇಟ್ ಆಗಿ ಹೋದ್ರೆ ಆಂಟಿವೆನಮ್ ಹಾಕ್ತಾರೆ, ನೋಡ್ತಾರೆ, ಅದು ಸರಿ ಇದಾಗುತ್ತೆ.
ಏನ್ ಸರ್ ಅದು ಇಂಜೆಕ್ಷನ್ ಹೆಸರು?
ಅಲ್ಲಿ ಆಂಟಿವೇನಮ್ ಅಂತ ಹೇಳಿ.
ಹಾ,
ಎರಡನೇದು ನಮ್ಮಲ್ಲಿ ಇನ್ನೊಂದು ಯಾವ್ದಿದೆ ಅಂತ ಹೇಳಿದ್ರೆ ಉರಿ ಬೆಂಜಿನ ಹಾವು ಅಂತ ಹೇಳ್ತೀರಿ, ಮಂಡಲ ಹಾವು ಅಂದ್ರೆ ರಸೆಲ್ಸ್ ವೈಪರ್ ಅಂತ.
ಕೊಳಕು ಮಂಡಲ ಅಂತಾರೆ.
ಕೊಳಕು ಮಂಡಲ. ಅದು ಸಂಜೆ ಹೊತ್ತು ಹೊರಗೆ ಬರುತ್ತೆ. ಅದು ರಾತ್ರಿ ನಿಶಾಚರಿ. ಅದು ಎಲ್ಲಿರುತ್ತೆ ಅಂದ್ರೆ ನಮ್ಮ ಹೊಲ ಹಳ್ಳಿಗಳಲ್ಲಿ ಬೇಲಿ ಸಾಲುಗಳಲ್ಲಿ ಇರುತ್ತೆ. ಎಲ್ಲಿ ನಾವು ರಾಶಿ ಮಾಡಿ ಕಣ ಹಾಕಿರ್ತೀವಲ್ಲ, ರಾಶಿ ಕಾಳೆಲ್ಲ ಹಾಕಿರ್ತೀವಿ ಕಣ, ಆ ಕಣದಲ್ಲಿ ಮುಳ್ಳಿನಲ್ಲಿ ಅದು ಇರ್ತದೆ.
ಕಣ, ಹೌದು.
ಯಾಕಲ್ಲಿ ಇರ್ತದೆ ಅಂತ ಹೇಳಿದ್ರೆ ಆ ರಾಶಿಯಲ್ಲಿರುವಂತಹ ಏನು ಕಾಳುಗಳನ್ನು ತಿನ್ಲಿಕ್ಕೆ ಇಲಿಗಳು ಇರ್ತಾವಲ್ಲಿ. ಇಲಿ ಬರ್ತಾವಂತ ಇಲಿ ತಿನ್ಲಿಕ್ಕೆ ಅಲ್ಲೇ ಪರ್ಮನೆಂಟ್ ಕ್ಯಾಂಪ್ ಹಾಕ್ಬೇಕು. ಹಾಗಾಗಿ ಸಂಜೆ ಆದ ತಕ್ಷಣ ಅದು ಹೊರಗೆ ಬರುತ್ತೆ. ಸಂಜೆ ಕತ್ತಾಗ್ತಿದ್ದಂಗೆ ಮೆಲ್ಲಕ್ಕೆ ಹೊರಗೆ ಬರುತ್ತೆ, ನಿಧಾನವಾಗಿ ನಡೀತಾ ಇರ್ತದೆ. ಅದನ್ನು ಗುರುತಿಸೋದು ಬಹಳ ಸುಲಭ. ಮೇಲೆ ಒಂಥರ ಕಂದು ಬಣ್ಣ ಇರುತ್ತೆ, ಮೇಲ್ಗಡೆ ಕಂದು ಬಣ್ಣದ ಗಾಢ ಕಪ್ಪು ಬಣ್ಣದ ಒಂದು ಮಚ್ಚೆಗಳಿರ್ತವೆ, ರೌಂಡ್ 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 ದುಂಡು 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 ಮಚ್ಚೆಗಳಿರ್ತವೆ. ದಪ್ಪ ಇರುತ್ತೆ, ಬಹಳ ಉದ್ದ ಇರಲ್ಲ. ಬಹಳ ಜನ ಅದನ್ನ ಹೆಬ್ಬಾವು ಕನ್ಫ್ಯೂಷನ್ ಮಾಡ್ಕೊಂತಾರೆ. ಹೆಬ್ಬಾವು ಬೇರೆ, ಇದು ಬೇರೆ. ಇದ್ರ ಮೇಲೆ ವೃತ್ತಾಕಾರದ ಒಂದು ಗುರುತುಗಳು ಇರ್ತವೆ. ಇದು ಹಾವೆಂದ್ರೆ ಇದ್ರೆ ಸುಮ್ಮನೆ ಹೋಗ್ತಿರ್ತದೆ. ಆದ್ರೆ ಇದನ್ನೇನಾದ್ರೂ ಕೆಣಕ್ ಬಿಟ್ರೆ ಒಂದು ಕ್ಷಣ ಮಾತ್ರದಲ್ಲಿ ಅಟ್ಯಾಕ್ ಮಾಡ್ಬಿಡುತ್ತೆ. ಒಂದ್ ಕಣ್ಣು ಮುಚ್ಚಿ ತೆಗೆದ್ರೊಳಗೆ ಕಡ್ದು ಬಿಡ್ತದೆ. ಈಗ ನಾವು ಹೋಗ್ತಿರ್ತೀವಿ ರಸ್ತೆಯಲ್ಲಿ, ನಮ್ಮ ಪಾಡಿನ ಹೋಗ್ತಿರ್ತೀವಿ, ತುಳಿದು ಬಿಡ್ತೀವಿ, ಪಕ್ ಅಂತ ಹೊಡೆದು ಬಿಡ್ತದೆ ಕಾಲಿಗೆ. ಕಾಲಿಗೆ ಕಚ್ಚೋದು ಸಾಮಾನ್ಯವಾಗಿ ಅದು, ಯಾಕಂದ್ರೆ ನೆಲದಾಗಿರುತ್ತೆ, ಕಾಲಿಗೆ ಕಚ್ಚುತ್ತೆ. ಆದ್ರೆ ಸಾಯಲ್ಲ ಮನುಷ್ಯ. ಕಚ್ಚಿದ ತಕ್ಷಣ ಏನಾಗುತ್ತಂದ್ರೆ ಇದರ ವಿಷ ಏನಾಗುತ್ತೆ, ರಕ್ತನಾಳಗಳನ್ನ ಒಡೆಯುವಂತ ವಿಷ ಇದರದ್ದು. ಯಾವುದು ಕೊಳಕು ಮಂಡಲದ್ದು. ಅದರ ಹಲ್ಲುಗಳು ಹೆಂಗಿರ್ತವೆ, ವಿಷದ ಹಲ್ಲುಗಳಂದ್ರೆ ಇಂಜೆಕ್ಷನ್ ತರ ಪೂರ್ತಿ ವಿಷ ಒಳಗೆ ಹೋಗ್ಬಿಡುತ್ತೆ. ಒಳಗೆ ಹೋದ ತಕ್ಷಣ ಅಲ್ಲಿರುವಂತ ರಕ್ತನಾಳಗಳೆಲ್ಲ ಒಡ್ಕೊಂಡು ಒಡ್ಕೊಂಡು ಒಂದು ಬಾವು ಬಂದ್ಬಿಡುತ್ತೆ, ಇಷ್ಟಪ್ಪ ಬಾವು ಆಗ್ಬಿಡುತ್ತೆ ಕಾಲು. ಅದಕ್ಕೆ ತಕ್ಷಣ ಹೋದ್ರೆ ಆಸ್ಪತ್ರೆಗೆ ಅದಕ್ಕೆಲ್ಲ ಸೂಕ್ತವಾದಂತಹ ಚಿಕಿತ್ಸೆ ಕೊಟ್ಟು ಅದನ್ನ ಕಡಿಮೆ ಮಾಡ್ತಾರೆ. ಲೇಟ್ ಆದ್ರೆ ಆ ಕಾಲು ಕಡ್ದು ಏನು ಕಚ್ಚಿರುತ್ತಲ್ಲ ಆ ಭಾಗ ಎಲ್ಲ ಕೊಳ್ತೋಗ್ಬಿಡುತ್ತೆ, ಕಾಲನ್ನು ತೆಗಿಬೇಕಾಗುತ್ತೆ, ಆಂಪುಟ್ ಮಾಡ್ಬೇಕಾಗುತ್ತೆ, ಸಾಯಲ್ಲ ಮನುಷ್ಯ. ಇದು ಎರಡು ತರದ ಹಾವು.
ಅಲ್ಲ ಸರ್, ಅದು ಏನು, ಯಾಕದು ಆ ರೀತಿ ಅಂದ್ರೆ?
ಅದು ಎರಿಥ್ರೋಸೈಟ್ ಅಂತ, ಅದರ ವಿಷನೇ ರಕ್ತನಾಳಗಳನ್ನ ಹಾಳು ಮಾಡುವಂತಹ ವಿಷ ಅದರದ್ದು. ಹಾಗಾಗಿ ಅದು ಇಲ್ಲಿ ಏರಲ್ಲ, ತಲೆಗೆ ಏರಲ್ಲ. ಅದು ಎಲ್ಲಿ ಕಚ್ಚಿದ ಅಷ್ಟೇ ಭಾಗ ಲೋಕಲ್ ಅಲ್ಲೇ ಇದ್ದು ಅಲ್ಲೇ ಹಾಳು ಮಾಡುತ್ತದೆ. ಉರಿ ಸಿಕ್ಕಾಪಟ್ಟೆ ಇರ್ತದೆ, ಆದ್ರೆ ಮನುಷ್ಯ ಸಾಯಲ್ಲ. ಅದು ತಕ್ಷಣ ತಗೊಂಡೋಗಿ ಆಸ್ಪತ್ರೆ ತೋರಿಸಿದ್ರೆ ಒಳ್ಳೆ. ಈಗ ಎಲ್ಲಾ ಪ್ರೈಮರಿ ಹೆಲ್ತ್ ಸೆಂಟರ್ಲಿ ಇವೆಲ್ಲ ಆಂಟಿವೆನಮ್ಸ್ ಇದಾವೆ, ಎಲ್ಲ ಕಡೆ ಸ್ಟಾಕ್ ಇಟ್ಟಿದ್ದಾರೆ, ಇದಾವೆ.
ಇದಾವೆ ಇದಾವೆ ಎಲ್ಲ. ಹಾ ಹಾ
ಇದು ಎರಡನೇದು. ಮೂರನೇ ತರದ ಹಾವು ಅಂತ ಹೇಳಿದ್ರೆ ನಮ್ಮ ಸಾ ಸ್ಕೇಲ್ಡ್ ವೈಪರ್ ಅಂತ ಒಂದು ಹೇಳಿ, ಚಿಕ್ಕದಿರುತ್ತೆ, ಬಹಳ ತಳದಿ, ಹೆಬ್ಬಟ್ಟಿನ ಗಾತ್ರದಿರುತ್ತೆ, ಒಂದು ಇಷ್ಟು ಉದ್ದ ಇರ್ತದೆ ಅದು. ಅದು ಸಾಮಾನ್ಯ ಮುಳ್ಳು ಕಂಟೆಯಲ್ಲಿ ಇರುತ್ತೆ, ಬಹಳ ಅಪರೂಪ ಸಿಗೋದು ಅದು. ಈ ಕಸ ಗಿಸ ಏನು ಬಿದ್ದಿರ್ತಲ್ಲ ಅಂತದ್ರಲ್ಲಿ ಅದು ಕುಂತಿರ್ತದೆ. ಇದು ಗುರುತು ಹೇಳೋದು ಹೆಂಗೆ, ಅದರ ತಲೆ ತ್ರಿಕೋನಾಕಾರದಲ್ಲಿರುತ್ತೆ, ತಲೆಯ ಮಧ್ಯಭಾಗದಲ್ಲಿ ಒಂದು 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 ಈಟಿ ತರ ಗುರುತಿರ್ತದೆ, ಹಿಂಗೆ ಹಿಂಗೆ ತ್ರಿಕೋನಾಕಾರದ ತಲೆ, ತೆಳ್ಳನೆ ಕುತ್ತಿಗೆ, ಆ ಮೈ ಮೇಲೆ ಹುರುಪೆಗಳು, ಒಂದ್ರ ಮೇಲೆ ಗೋಧಿಯ ಹುರುಪೆಗಳು, ಹಿಂಗೆ ಹುರುಪೆಗಳು ಮೇಲೆ ಕೆಳಗೆ ಆಗ್ತಿರ್ತವೆ.
ಹ್ಮ್
ಅದ್ರ ಮೇಲೆ ಗುರಿ, ಅದಕ್ಕೆ ಸಾ ಸ್ಕೇಲ್ಡ್ ವೈಪರ್ ಅಂತ. ಸಣ್ಣದು ಅದು ಅಷ್ಟೇ, ಅದು ಕಚ್ಚಿದ್ರು ಬಹಳಷ್ಟು ವಿಷಕಾರಿ. ಅದು ಬಿಟ್ರೆ ಕ್ರೇಟ್ ಅಂತ ಒಂದು ಬರುತ್ತೆ, ಕಾಮನ್ ಕ್ರೇಟ್ ಅಂತ, ನೂಲು ಹಾವು ಅಂತ ಏನು ಹೇಳ್ತಾರೆ ಇಲ್ಲಿ. ಕಾಮನ್ ಕ್ರೇಟ್ ಉದ್ದ ಇರುತ್ತೆ, ಗಾಢವಾದ ಬಣ್ಣದಿಂದ ಹೊಳಿತಿರುತ್ತೆ, ಗಾಢವಾದ ಕಂದು ಬಣ್ಣ ಇರ್ತದೆ ಅದಕ್ಕೆ, ಬಿಳಿ ಪಟ್ಟೆಗಳಿರ್ತವೆ, ಅಲ್ಲೊಂದು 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 ಬಿಳಿ ಪಟ್ಟೆ ಇರುತ್ತೆ.
ಇದು ಹೆಂಗಪ್ಪ ಅಂದ್ರೆ, ಇದು ಕಚ್ಚಿಬಿಟ್ರೆ ಮುಳ್ಳು ಚುಚ್ದಂಗೆ ಆಗುತ್ತೆ ಅಷ್ಟೇ, ನೋವಾಗಲ್ಲ ಮನುಷ್ಯನ್ ಜಾಸ್ತಿ. ಸಾಮಾನ್ಯ ರೈತರು ಹೊಲದಲ್ಲಿ ಅಲ್ಲೆಲ್ಲಿ ಮಲಗಿರ್ತಾರೆ, ಅದು ಅಕಸ್ಮಾತ್ ಬಂದು ಪಕ್ಕದಲ್ಲೇ ಇರುತ್ತೆ, ಇವನು ಉರುಳಾಡ್ಬೇಕಾದ್ರೆ ಏನಾದ್ರು ಬಡದ ಅಂದ್ರೆ ಅದು ಕಚ್ಚಿಬಿಟ್ರೆ ಅವನಿಗೇನೋ ಮುಳ್ಳು ಚುಚ್ಚಿ ಅಂತ ತಿಳ್ಕೊಂಡು ಒರೆಸ್ಕೊಂಡು ಹಂಗೆ ಮಲಗ್ತಾನೆ, ಹಂಗೆ ಸತ್ತೋಗ್ಬಿಡ್ತಾನೆ. ಅದು ಕ್ರೇಟ್, ಕಾಮನ್ ಕ್ರೇಟ್,
ಅಂದ್ರೆ ಭಾರಿ ಡೇಂಜರಸ್ ಅದು.
ಗೊತ್ತೇ ಆಗಲ್ಲ ಅದು. ಹಾಗಾಗಿ ನಾವು ರೈತರಿಗೆ ಹೋದಾಗೆಲ್ಲ ಹೇಳ್ತೀವಿ, ರಸ್ತೆಯಲ್ಲಿ ಹಂಗೆ ಮಲಗಿರ್ತಾರೆ ಪಾಪ ಹೊಲದಲ್ಲಿ, ನಾವು ಹೇಳ್ತೀವಿ ನೋಡ್ರಪ್ಪ ಮಲಗಿರಿ ಬೇಡಲ್ಲ, ಬರೀ ಒಂದು 100 ರೂಪಾಯಿ ಕೊಟ್ರೆ ಒಂದು ಸೊಳ್ಳೆ ಪರದೆ ಸಿಗುತ್ತೆ, ಒಂದು ಕಾಲು ಒಂದು ಗೂಟ ಕಟ್ಕೊಂಡು ಅಲ್ಲಿ ಸುತ್ತಲೂ ಕಲ್ಲು ಇಟ್ಕೊಂಡು ಅದ್ರ ಒಳಗೆ ಮಲಗಿರಿ ಅಂತ ಹೇಳ್ತೀವಿ. ಇಲ್ಲಾಂದ್ರೆ ಒಂದು ಕಟ್ಟೆ ತರ ಏನೋ ಒಂದು ಕಟ್ಟಿಗೆದ ಒಂದು ಮಂಚ ಮಾಡ್ಕೊಂಡು ಅದ್ರ ಮೇಲೆ ಮಲಗಿರಿ.
ಮಂಚ ಗಿಂಚ ಇರೋದಿಲ್ಲ ಹಾವುಗಳು.
ಇಲ್ಲಪ್ಪ, ಅಲ್ಲ ಏರಲ್ಲ, ಕಾಮ ಸಾಮಾನ್ಯವಾಗಿ ನೆಲ ಮಟ್ಟದಲ್ಲಿ ಹೋಗ್ತಿರ್ತವೆ, ಸಾಮಾನ್ಯವಾಗಿ ಅವು ಬರಲ್ಲ. ಯಾಕೆ ಬರ್ತವೆ? ಏನಾದ್ರೂ ತಿನ್ನುವಂತ ವಸ್ತು ಇದ್ರೆ ಬರ್ತವೆ. ಈ ಹಾವು ಯಾಕೆ ಬರ್ತವೆ? ಇಲಿ ಇದ್ರೆ ಹಾವು ಬರ್ತದೆ, ವಾಸನೆ ಏನೋ ಇರ್ಬೇಕಲ್ವಾ ಅದಕ್ಕೆ. ಕೋಳಿ ಮರಿ ಇದ್ರೆ ಹಾವು ಬರ್ತವೆ. ಈಗ ನಾನು ಇಲ್ಲಿ ಕೋಳಿ ಹಾಕಿದ್ದೆ, ಕೋಳಿ ಎಲ್ಲ ಹಾವು ಹಿಡ್ಕೊಂಡು ಹೋಗ್ಬಿಟ್ಟು ಇಲ್ಲಿ ತೋಟ, ನಮ್ಮ ತೋಟದಲ್ಲಿ. <laughs> ಹಾಗಾಗಿ ಅವು ಅದಕ್ಕೆ ಅದು ಯಾಕೆ ಬರ್ಲಿಕ್ಕೆ ಕಾರಣ ಬೇಕಲ್ವಾ? ಮನೆ ಸುತ್ತಲೂ ಕ್ಲೀನ್ ಆಗಿಟ್ರೆ ಹಾವು ಯಾಕೆ ಬರ್ತವೆ? ಮನೆ ಸುತ್ತ ಅಲ್ಲೇ ಕಸ ಒಗೆಯೋದು, ಇಲ್ಲೇ ಮುಸ್ರೆ ತೊಳೆಯೋದು, ಇಲ್ಲೇ ಚೆಲ್ಲೋದು ಎಲ್ಲ ಮಾಡ್ತೀವಿ ನಾವು. ಅದು ತಿನ್ನಾಕ ಇಲ್ಲಿ ಬರ್ತಾವೆ, ಇಲ್ಲಿ ತಿನ್ನಾಕ ಹಾವು ಬರುತ್ತೆ. ಮನೆ ಸ್ವಚ್ಛವಾಗಿ ಇಟ್ಕೊಳ್ರಿ ಸುತ್ತಲೂ, ಹಾವು ಯಾಕೆ ಬರ್ತದೆ?
ಸೊ ಆ ತೆಳ್ಳನಿರುವಂತ ಹಾವು ಈ ರೀತಿ ರೈತರು ನಿಗೂಢವಾಗಿ ಸಾಯ್ತಾರಂತೀರ.
ಹೌದೌದೌದು, ಯಾಕಂದ್ರೆ ಅದು ಕಾಮನ್ ಕ್ರೇಟ್, ಅದು ಕಡಿಮೆ, ಈ ತರ ಕೇಸಸ್ ಬಹಳ ಕಡಿಮೆ. ಆದ್ರೆ ಇಲ್ಲ ಅನ್ನೋ ಹಾಗಿಲ್ಲ, ಬಹಳಷ್ಟು ಆಗ್ತಿರ್ತವೆ.
ಅವನಂದ್ರೆ ಒಂದ್ ತಾಸಲ್ಲಿ 2 ತಾಸಲ್ಲಿ ಆಸ್ಪತ್ರೆಗೆ ಹೋದ್ರೆ
ಹೋದ್ರೆ ಆಗುತ್ತೆ, ಗೊತ್ತಾಗ್ಬೇಕದು, ಹೊಡೆದಿಂದ
ಕಡ್ದಿದೆ ಅಂತೇಳಿ. ರೈತರು ಅಥವಾ ಕಾಡಿನಲ್ಲಿರೋರು ಈ ಹಾವುಗಳಿಂದ ಎಚ್ಚರವಾಗಿರ್ಬೇಕು.
ಇರ್ಬೇಕು.
ಬಟ್ ಇದು ಬಿಟ್ರೆ ಯಾವುದೇ ರೀತಿ ಹಾವುಗಳು ವಿಷಕಾರಿ ಇಲ್ಲ.
ಎಲ್ಲ ನೋಡಿ, ನಮ್ಮ ರೈತನ ಮಿತ್ರರ ಬಹಳ ಹಾವುಗಳು, ಎಲ್ಲ 90% ಹಾವುಗಳು ನಮ್ಮ ರೈತರ ಮಿತ್ರರು. ಉದಾಹರಣೆಗೆ ಕೇರೆ ಹಾವು ಇದೆ, ರ್ಯಾಟ್ ಸ್ನೇಕ್ ಅಂತ ಹೇಳ್ತೀವಿ. ಇಷ್ಟುದ್ದ ಇರುತ್ತೆ, ಸರ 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 ಅಂತ ಮರ ಇರುತ್ತೆ, ಸರಸರ ಅಂತ ಓಡ್ಬಿಡುತ್ತೆ. ಅದು ಇದ್ರೆ ನೀವು ಖುಷಿ ಪಡಬೇಕು, ಯಾಕಂದ್ರೆ ಅದು ಇಲಿಗಳನ್ನ ತಿನ್ನುತ್ತೆ. ಇಲಿಗಳನ್ನ ತಿಂದು ನಮ್ಮ ರೈತನ ಮಿತ್ರ ಅದು. ಹಾವುಗಳು ಎಲ್ಲವೂ ಯಾವುದು ಅಪಾಯಕಾರಿ ಇಲ್ಲ. ಈಗ ನೋಡಿ, ಹಸಿರು ಬಣ್ಣದ ಹಾವು ಬರುತ್ತೆ, ಹಸಿರು ತಳ್ಳಗಿರುತ್ತೆ, ಗ್ರೀನ್ ವೈನ್ ಸ್ನೇಕ್ ಅಂತ ಹೇಳಿ.
ಹಾ,
ಅದು ಪಾಪ ಮರದ ಮೇಲೆ ಇದ್ದು ಬರೀ ಸಣ್ಣ ಸಣ್ಣ ಹುಳ ಉಪ್ಪಟೆಯನ್ನು ತಿನ್ನುವಂಥದ್ದು, ಅದು ವಿಷಾನೇ ಇಲ್ಲ ಅದರಲ್ಲಿ. ಈ ತರ ಅದೇ ಇವ್ರು ಹಾವಾಡ್ಸೋರು ಮೊದಲೆಲ್ಲ ನಮ್ಗೆ ಹೇಳ್ತಿದ್ರು, ಸೀದನ್ನು ಕಣ್ಣಿಗೆ ಹೊಡೆದು ಬಿಡುತ್ತಂತ.
ಬಟ್ ಅದು ಕಣ್ಣಿಗೆ ದಾಳಿ ಮಾಡುತ್ತಂತ.
ಅದೆಲ್ಲ ಸುಳ್ಳು. ಸಣ್ಣ ಮಕ್ಳು ಹಿಡ್ಕೊಂಡು ಅದು ಹಿಡ್ಕೊಂಡು ನಾವು ಎಷ್ಟು ಸಣ್ಣ ಮಕ್ಕಳು ಟ್ರೈನಿಂಗ್ ಕೊಟ್ಟಾಗ ರಸ್ತೆ ಮೇಲೆ ಮಲಗಿರ್ತಾವೆ ಚಳಿಗಾಲದಲ್ಲಿ, ಎತ್ಕೊಂಡು ಹೋಗಿ ಮಕ್ಕಳೇ ಬಿಟ್ಟು ಬಂದಾರೆ ಸೈಡಿಗೆ. ಅವು ಅಪಾಯಕಾರಿ ಅಲ್ಲ. ನಮ್ದು ಹೇಳ್ತಲ್ಲ, 4 ಮಾತ್ರ ನಮ್ಮಲ್ಲಿ ವಿಷಕಾರಿ ಹಾವು ಬಿಟ್ರೆ ಉಳಿದವೆಲ್ಲವೂ ನಮ್ಮ ಸ್ನೇಹಿತರೆ, ಪರಿಸರ ಮಿತ್ರರೇ.
ಈ ಹೆಬ್ಬಾವುಗಳು ದೊಡ್ಡ ದೊಡ್ಡದು.
ಅದು ಪೈಥಾನ್ಸ್ ಅಂತ ನಮ್ಮಲ್ಲಿದೆ, ರಾಕ್ ಪೈಥಾನ್ ಅಂತ ನಮ್ಮಲ್ಲಿದೆ. ನಮ್ಮ ಈ ಭಾಗದಲ್ಲಿ ಬೆಟ್ಟ ಗುಡ್ಡಗಳಲ್ಲಿ ಬಂಡೆಗಳಲ್ಲಿ ಇರ್ತದೆ. ಅದೇನಿಲ್ಲ, ಒಂದು ಸಾರಿ ಹೊರಗೆ ಬಂದು ವಾರಗಟ್ಲೆ ತಿಂಗಳಗಟ್ಲೆ ಕಾಯ್ತಾ ಇರುತ್ತೆ, ಯಾರಾದ್ರೂ ಬರ್ತಾರೇನೋ ಬರ್ತಾರೇನೋ ಒಂದು ಮೊಲ ಬಂತಂತ ತಿಳ್ಕೊಡ್ರಿ, ಬಂದಾಗ ಗೊತ್ತಾಗ್ಬಿಡುತ್ತೆ ಅದು ಬಂದಿದೆ ಮೊಲ ಅಂತ. ಪಕ್ ಅಂತ ಹಿಡಿದ್ಬಿಟ್ಟು ಉಸಿರು ಕಟ್ಟುತ್ತೆ, ಸ್ಟ್ರಾಂಗುಲೇಟ್ಸ್ ಅಂತ ಹೇಳ್ತೀವಿ, ಸ್ಟ್ರಾಂಗುಲೇಷನ್. ಅದನ್ನು ಚೆನ್ನಾಗಿ ಉಸಿರುಗಟ್ಟಿ ಅದು ಸತ್ತ ಮೇಲೆ ನಿಧಾನವಾಗಿ ಅದನ್ನ ನುಂಗ್ತಾ ಹೋಗುತ್ತೆ. ತಲೆ ಇಷ್ಟೇ ಇರುತ್ತೆ. ಅಥವಾ ಜಿಂಕೆ ಸಿಕ್ತು ಅಥವಾ ಹಂದಿ ಸಿಕ್ತು, ಎಷ್ಟು ದಪ್ಪ ಇರುತ್ತೆ ಹಂದಿ, ಹಾವಿನ ತಲೆ ಇಷ್ಟೇ ಇರುತ್ತೆ. ಮತ್ತೇನ್ ಮಾಡುತ್ತೆ ಅದು? ನಿಧಾನವಾಗಿ ಅದನ್ನು ಉಸಿರುಗಟ್ಟಿಸಿದ್ ನಿಶ್ಚಲ ಆದ್ಮೇಲೆ ನಿಧಾನವಾಗಿ ಹಿಂಗ್ ಬಾಯಿ ಹಾಕಿ ಸ್ವಲ್ಪ ಸ್ವಲ್ಪ ಎಳ್ಕೊಳ್ತೈತೆ ಎಳ್ಕೊಳ್ತೈತೆ ಎಳ್ಕೊಳ್ತೈತೆ, ಬಾಯಿ ಇಷ್ಟಾಗಲಾಗುತ್ತೆ. ಇಷ್ಟಾಗಲಾದ್ಮೇಲೆ ಮತ್ತೆ ಈ ದವಡೆಗಳಿದಾವಲ್ಲ ಅದ್ರದ್ದು, ಅದು ಹೀಗೆ ಓಪನ್ ಆಗ್ಬಿಡುತ್ತೆ. ದವಡೆಗಳು ಬಿಟ್ಕೊಂಡು ಹಾವು ಇಷ್ಟು ದೊಡ್ಡ ಎತ್ತರ ಆಗಿ ಇಡೀ ಹಂದಿನ ಮೆಲ್ಕ, ಅದು ಬಹಳ ಸ್ಲೋ ಪ್ರೊಸೆಸ್, ಹಿಂಗೆ ಎಳ್ಕೊಂಡು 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 ಒಳಗೆ ದಪ್ಕೊಂತ ಹೋಗುತ್ತೆ. ಅಲ್ಲೇ ಬಿದ್ದಿರ್ಬೇಕು ದಿನಗಟ್ಲೆ ವಾರಗಟ್ಲೆ, ಅಲ್ಲೇ ಬಿದ್ದು ಹೋಗಕ್ಕಾಗಲ್ಲ ಮುಂದೆ. ಅವಾಗ ನಿಧಾನವಾಗಿ ಅದೆಲ್ಲ ಅದರ ಜೀರ್ಣ ರಸಗಳೆಲ್ಲ ಬಿದ್ದ ಮೇಲೆ ನಿಧಾನವಾಗಿ ಕರಗಿ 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 ಜೀರ್ಣ ಆಗ್ತಾ ಆಗ್ತಾ ದೇಹದಲ್ಲಿ ಹೋಗುತ್ತೆ. ತಿಂಗಳುಗಟ್ಲೆ ಬೇಕು ಈ ಪ್ರೊಸೆಸ್ ಆಗ್ಲಿಕ್ಕೆ, ಅಲ್ಲೇ ಬಿದ್ದಿರ್ಬೇಕು.
ಅಲ್ಲೇ ಬಿದ್ದಿರುತ್ತೆ.
ನಾವೇನಾದ್ರೂ ಹೋಗಿ ಡಿಸ್ಟರ್ಬೆನ್ಸ್ ಮಾಡ್ಬಿಟ್ವಿ ಅಂದ್ರೆ ನೋಡಿ ಎಷ್ಟು ಕಷ್ಟ ಪ್ರಾಣಿಗಳಿಗೆ. ಅಕಸ್ಮಾತ್ ನಾವು ಹೋಗ್ಬಿಟ್ಟು ಅಲ್ಲಿ ಏ ಹೆಬ್ಬಾವು ಬಂದ್ಬಿಡ್ತು ರಸ್ತೆಯಲ್ಲಿ ಅಂತ ನಾವೇನಾದ್ರು ಡಿಸ್ಟರ್ಬ್ ಮಾಡಿದ್ವಿ ಅಂದ್ರೆ ಅದೇ ಬದುಕ್ಬೇಕಲ್ಲ, ಅದು ತನ್ನ ಹೊಟ್ಟೆಗಿರೋದನ್ನೆಲ್ಲ ಮತ್ತೆ ಹಿಂಗೆ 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 ಅನ್ಕೊಂಡ್ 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 ಏನ್ ಉಲ್ಟಾ ಎಲ್ಲ ವಾಮಿಟ್ ಮಾಡಿ ವಾಂತಿ ಮಾಡಿ ತಪ್ಸ್ಕೊಂಡು ಹೋಗ್ತದೆ. ಮತ್ತೆ ಬೇಟೆ ಆಡ್ಬೇಕಾದ್ರೆ ತಿಂಗಳಗಟ್ಲೆ ಕಾಯ್ಬೇಕದು. ಹಾಗಾಗಿ ಎಲ್ಲಾದ್ರೂ ನಾವು ಈ ತರ ಕಾಡಿನಲ್ಲಿ ಅಥವಾ ಮತ್ತೊಂದ್ ಕಡೆ ಎಲ್ಲಾದ್ರೂ ಈ ತರ ನೋಡಿದ್ರೆ ಪ್ರಾಣಿಗಳನ್ನ ಅವು ಪಾಡಿಗೆ ಅವ್ರು ಬಿಟ್ಬಿಡ್ಬೇಕು ನಾವು. ಇಲ್ಲಾಂದ್ರೆ ಹೆಬ್ಬಾವುಗಳೇನಾಗಿದ್ದಾವೆ, ಬಹಳ ಅಪರೂಪ ಅವೆಲ್ಲ ಇರೋದು. ಅವೆಲ್ಲ ಒಂದ್ಸಾರಿ ಇದನ್ನ ತಿಂದ್ಬಿಟ್ಟು ಬಂಡೆ ಒಳಗೆ, ಆಳವಾದ ಬಂಡೆ ಒಳಗೆ ಹೋಗಿ ಆಳವಾಗಿರೋ ಕಡೆ ಸುಮ್ಮನೆ ಬಿದ್ಕೊಂಡ್ಬಿಡುತ್ತೆ. ತಿಂಗ್ಳುಗಟ್ಲೆ ಅಲ್ಲೇ ಮಲಗಿರ್ತದೆ ಅದು, ಎಲ್ಲೂ ಹೊರಗೆ ಬರಲ್ಲ.
ಸರ್, ಒಂದು ಅಂದ್ರೆ ನೀವು ಹೇಳ್ತಾ ಇದ್ರಲ್ಲ ಉಸಿರುಗಟ್ಟಿಸೋದಂದ್ರೆ ಏನದು, ಹೋಗಿ ಬಾಯಿಂದಾನೆ ಉಸಿರುಗಟ್ಟಿಸ್ಬಿಡು.
ಯಾಕಂದ್ರೆ ನೋಡಿ, ಈಗ ಫಾರ್ ಎಕ್ಸಾಂಪಲ್ ಈಗ ಸಣ್ಣ ಹಂದಿ ಅಥವಾ ಜಿಂಕೆ ಬಂತಂತ ತಿಳ್ಕೊಳ್ಳಿ, ಮತ್ತೆ ಯಾವ್ದೋ ಒಂದು ಪ್ರಾಣಿನೋ ಅಥವಾ ಒಂದು ಮೇಕೆ ಬಂತಂತ ತಿಳ್ಕೊಳ್ಳಿ. ಮೇಕೆನೆ ಅಂತ ಎಕ್ಸಾಂಪಲ್ ನಾನು ಹೇಳ್ತೀನಿ. ಈಗ ನಮ್ಮ ಭಾಗದಲ್ಲಿ ಮೇಕೆಗಳಿದಾವೆ. ಅದು ಬಂದ ತಕ್ಷಣ ಏನ್ ಮಾಡುತ್ತಂದ್ರೆ ಫಸ್ಟ್ ಅದೇನ್ ಮಾಡುತ್ತೆ, ಸಡನ್ ಆಗಿ ಅಟ್ಯಾಕ್ ಮಾಡುತ್ತೆ. ಹತ್ರ ಬಂತು, ವಿತ್ ಇನ್ this limit ಇದ್ರಲ್ಲಿದೆ, ಹಂಟಿಂಗ್ ಏರಿಯಾ ಒಳಗಿದೆ ಅಂದ್ರೆ ಕಾದು ಕಾದು ಒಮ್ಮೆಲೆ ಪಕ್ಕಂತ ಅಟ್ಯಾಕ್ ಮಾಡಿಬಿಟ್ಟು ಗಟ್ಟಿ ಹಿಡ್ಕೊಂಡು ಆಮೇಲೆ ತನ್ನ ಬಾಲದಿಂದ ಚೆನ್ನಾಗಿ ಅದ್ರ ಮೈಯೆಲ್ಲ ಸುತ್ತಿ ಚೆನ್ನಾಗಿ ಉಸಿರುಗಟ್ಟಿಸುತ್ತೆ. ಅದಕ್ಕೆ ಉಸಿರುಗಟ್ಟಿ ಅದು ಸತ್ಯ ನಿಶ್ಚಲ ಆಗಿದೆ ಅಂತ ಗೊತ್ತಾದ್ಮೇಲೆ ಬಿಡುತ್ತೆ. ಬಿಟ್ಟು ಶುರು ಮಾಡಿ ತಲೆಯಿಂದ ಶುರು ಮಾಡುತ್ತೆ.
ಓ
ತಲೆಯಿಂದ ನಿಧಾನವಾಗಿ ಒಂದೊಂದೇ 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 ಎಳ್ಕೊಂಡು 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 ನಿಧಾನ. It takes long, it's long process, ದಿನಗಟ್ಲೆ ಬೇಕು ಅದಕ್ಕೆ ಅದೆಲ್ಲ ಆಗ್ಬೇಕಾದ್ರೆ.
ಹ್ಮ್
ಆ ಥರ ಆದ್ಮೇಲೆ ಒಂದ್ಸಾರಿ ನಿಧಾನವಾಗಿ ತಿಂದು ಒಳಗೆ ಹೋಯ್ತು ಅಂದ್ರೆ ನಿಧಾನವಾಗಿ ತೆಳ್ಕಂತ ತನ್ನ ಇದಕ್ಕೆ ಹೋಗ್ಬಿಡುತ್ತೆ. ಅದು ಬಿಟ್ರೆ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಸಿಕ್ಕರೆ ಹಿಂಗೆ ವಿಷ ಇರಲ್ಲ ಅದರಲ್ಲಿ.
ಅದ್ರಲ್ಲಿ ವಿಷ ಇಲ್ಲ ಹೆಬ್ಬಾವಲ್ಲಿ.
ಇಲ್ಲ, ವಿಷ ಇಲ್ಲ, ವಿಷ ಇಲ್ಲ, ಹೆಬ್ಬಾವಿಗಿಲ್ಲ, ನಮ್ಮ ಈ ಏನು ಕೇರೆ ಹಾವಿಗಿಲ್ಲ, ಬೇರೆ ಯಾವ ಹಾವಿಗೂ ವಿಷಗಳಿಲ್ಲ.
ಹಾ, ಕಾಳಿಂಗ ಸರ್ಪ ಅಂತಾರೆ.
ಕಾಳಿಂಗದ ಕತೆ ಬೇರೆ, ವೆಸ್ಟರ್ನ್ ಘಾಟ್ದದು.
ಹಾ,
ಆ ಕಾಳಿಂಗದ ಕತೆ ದೊಡ್ಡ ಕತೆ ಇದೆ, ಅದ್ರದ್ದು ಬಿಡಿ, ಅದು ಬಹಳ ದೊಡ್ಡದು. ಅದ್ರ ವಿಷನಷ್ಟೇ, ಒಂದು ಬಾರಿ ವಿಷ ಏನಾರು ಉಗುಳಿದ್ರೆ 100 ಜನರನ್ನ ಸಾಯಿಸುವಷ್ಟು ವಿಷ ಅದರಲ್ಲಿ ಇರುತ್ತೆ. ಆದ್ರೆ ಸಾಮಾನ್ಯ ಕಾಳಿಂಗ ಕಚ್ಚೋದಿಲ್ಲ.
99% ಕಚ್ಚೋದಿಲ್ಲ ಅದು.
ಕಚ್ಚೋದಿಲ್ಲ.
ಯಾಕಂದ್ರೆ ಅದು ತಪ್ಪಿಸ್ಕೊಳ್ಳುತ್ತೆ, ಅವಾಯ್ಡ್ ಮಾಡುತ್ತೆ, ವೇಸ್ಟ್ ಮಾಡಲ್ಲ ತನ್ನ ವಿಷನ. ಯಾಕಂದ್ರೆ ತನ್ನ ವಿಷ ಎದಕ್ಕಿದೆ ಅದು? ಅದು ಬೇರೆ ಪ್ರಾಣಿನ ತಿಂದು ಅದು ಕಚ್ಚಿಸಿ ಅದನ್ನ ನಿಧಾನಕ್ಕೆ ನುಂಗ್ಲಿಕ್ಕೆ ಇರೋದು ಅದು ಹೊರತು ಆ ವಿಷ ಮನುಷ್ಯರಿಗೆ ಯಾಕೆ ವೇಸ್ಟ್ ಮಾಡ್ಬೇಕು? ತಪ್ಪಿಸ್ಕೊಳ್ತದು.
ಹಾ.
ಆಮೇಲೆ ಕಾಳಿಂಗ ಏನಾಗುತ್ತೆ ಅಂದ್ರೆ ವೆಸ್ಟರ್ನ್ ಘಾಟ್ಸ್, ಪಶ್ಚಿಮ ಘಟ್ಟದ ಮಳೆ ಕಾಡುಗಳಲ್ಲಿ ಇರುವಂತದ್ದು. ಅದು ಒಂದು ಜಾಗದಲ್ಲಿ ಕುಂತ್ಬಿಟ್ರೆ ಹಾಗೇ ವಾರಗಟ್ಟಲೆ ತಿಂಗಳು ಅಲ್ಲೇ ಇರುತ್ತೆ. ಹೋಗ್ತಾ ಇದ್ರೆ ಹಾಗೇ ಹೋಗ್ತಾನೆ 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 ಇರುತ್ತೆ. ಅದು ಎಲ್ಲಿ ಹೋಗ್ತೀನಿ ಗೊತ್ತಿರಲ್ಲ ಅದಕ್ಕೆ. ಒಂದ್ ಕಡೆ ಹೋಗಿ ಕುಂತ್ಬಿಟ್ರೆ ಅಲ್ಲಿ ವಾರಗಟ್ಟಲೆ ಅಲ್ಲೇ ಇದ್ದು ಬಿಡುತ್ತೆ. ಹಿಂಗದು ಪ್ರಾಣಿ ಅದು.
ಓ, ಇವಕ್ಕೆಲ್ಲ ಅಂದ್ರೆ ಗುಂಪುಗಾರಿಕೆ
ಇಲ್ಲ ಇಲ್ಲ. ಆದ್ರೆ ನೋಡಿ, ಯಾವಾಗ ಮೀಟಿಂಗ್ ಸೀಸನ್ ಆದ್ಮೇಲೆ, ಯಾವಾಗ ಈ ಸಂತಾನೋತ್ಪತ್ತಿ ಗರ್ಭಧಾರಣೆ ಆದ್ಮೇಲೆ ಹೆಣ್ಣೇನ್ ಮಾಡುತ್ತಂದ್ರೆ ಬಿದಿರಿನ ಮೆಳೆಗಳಂತ ಹೇಳ್ತೀವಿ, ಪೆಳೆ ಅಂತ ಹೇಳ್ತೀವಿ ನಾವು. ಬಿದಿರಿನ ಕಾಡಿನಲ್ಲಿ ಹೋಗಿ ಅಲ್ಲಿ ಬಿದ್ದಿರೋ ಬಿದಿರನ್ನೆಲ್ಲ ಬಾಲದಿಂದ ಸೇರಿಸಿ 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 ಒಂದು ಗೋಪುರ ಮಾಡುತ್ತೆ, ಗುಡ್ಡ ಮಾಡ್ದಂಗ್ ಮಾಡುತ್ತೆ, ಮಾಡಿ ಅದ್ರೊಳಗೆ ಮೊಟ್ಟೆ ಇಡ್ತದೆ. ಇದು ಗೂಡು ಕಟ್ಟುವಂತ ಏಕೈಕ ಜಗತ್ತಿನ ಹಾವು ಅಂದ್ರೆ ಕಾಳಿಂಗ ಸರ್ಪ ಮಾತ್ರ. ಬೇರೆ ಯಾವ ಪ್ರಾಣಿಗಳು ಹಾವುಗಳು ಗೂಡು ಕಟ್ಟಲ್ಲ. ಎಲ್ಲಿ ಜಾಗ ಬಂತು ಅಲ್ಲಿ ಮೊಟ್ಟೆ ಇಡ್ತವೆ, ರೈಟ್ ಹೇಳ್ಬಿಡ್ತವೆ. ಆದ್ರೆ ಇದು ಮಾತ್ರ ಗೂಡು ಕಟ್ಟುತ್ತೆ. ಎಲೆ ಉದುರಿದ ಎಲೆ, ಬಿದಿರಿನ ಎಲೆಗಳನ್ನೆಲ್ಲ ಒಟ್ಟುಗೂಡಿಸಿ ಒಂದು ರಾಶಿ ಮಾಡಿ ಅಲ್ಲಿ ಮೊಟ್ಟೆ ಇಟ್ಟು ಅಲ್ಲೇ ಕಾಯ್ಕಂತ ಕುಂದಿರುತ್ತೆ.
ಹಾ.
ಅಲ್ಲಿ ಕಾಯ್ಕಂತ ಕುಂದಿರುತ್ತೆ, ಅದು ಕಥಾ ಕುಂದಿರುತ್ತೆ. ಯಾರಾದ್ರೂ ಬಂದು ತನ್ನ ಮರಿಗಳು ಇದು ಮಾಡ್ಬೋದು. ಆ ಮರಿಗಳು ಒಡೆದು ಹೊರಗೆ ಬಂದ್ಮೇಲೆ ಎದುರು ಓಡ್ತಿರ್ತಾವೆ. ಯಾಕಂದ್ರೆ ಆ ತಮ್ಮ ಅಮ್ಮನನ್ನ ಹೆದರಿ ಓಡ್ತಾವೆ. ಯಾಕಂದ್ರೆ ಈ ಕಾಳಿಂಗ ಸರ್ಪ ಏನಿದೆ ಅಲ್ಲ, ಎಷ್ಟು ಮುಗ್ಧ ಅಂತ ಹೇಳಿದ್ರೆ, ಇದು ಯಾವ್ದು ಬಂತಲ್ಲಿ ಹಾವಂತ ಆ ಮರಿಗಳನ್ನ ಹಿಡ್ಕೊಂಡ್ ತಿಂದ್ಬಿಡುತ್ತದೆ.
ಅಯ್ಯೋ.
ಹಾಗಾಗಿ ಆ ಮರಿಗಳಿಗೆ ಆ ಇನ್ಸ್ಟಿಂಕ್ಟ್ ಹೆಂಗಿರುತ್ತಂದ್ರೆ, ಆ ಗೂಡಿನಿಂದ ಹೊರ ಬಂದ ತಕ್ಷಣ ಓಡ್ತಾವ ಹಂಗೆ, ಎಲ್ಲೆಲ್ಲಿ ಜಾಗ ಸಿಕ್ತು ಓಡಿ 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 ತಪ್ಸ್ಕೊಂಡ್ಬಿಡ್ತವೆ. ಮರ ಗಿರ ಏರ್ಕೊಂಡ್ಬಿಟ್ಟು ಕುಂತ್ಕೊಂಡ್ಬಿಡ್ತವೆ. ಆ ತನ್ನ ತಾಯಿಗೆ ಸಿಗಂಗಿಲ್ಲ.
ಹಾ.
ನಮ್ಮಲ್ಲಿ ಮಮತೆ, ತಾಯಿಯ ಮಮತೆ, ಲಾಲನೆ ಪಾಲನೆ ಅದರಲ್ಲಿ ಇಲ್ಲ.
ಅಯ್ಯೋ,
ಅಲ್ಲಿಂದ ಎದುರ್ಕೊಂಡು ಓಡೋಗ್ತಾವೆ ತಾಯಿಯಿಂದ.
ಪಾಲನೆ ಇಲ್ಲ. ಮತ್ತೆ ಅವು ಕಲಿಯುವುದು ಹೇಗೆ?
ಇಲ್ಲ, ಪಾಲನೆ ಇಲ್ಲ. ಕಲಿಯೋದು ಪ್ರಕೃತಿ, ನೀ ಆ ಜೀನ್ಸ್ ಅಲ್ಲಿ ಬಂದ್ಬಿಟ್ಟಿರ್ತದೆ, ಅದಕ್ಕೆ ಏನ್ ಮಾಡ್ಬೇಕೇನಿಲ್ಲ ಅಂತ ಹೇಳಿ. ಮಾಂಸಾಹಾರಿ ಪ್ರಾಣಿಗಳಿಗೆ ಬೇಕು ಟ್ರೈನಿಂಗ್. ಉಳಿದಂಗೆ ಎಲ್ಲಾ ಪ್ರಾಣಿಗಳಿಗೆ ಪ್ರಕೃತಿ ಕೊಟ್ಬಿಟ್ಟಿದೆ ಶಕ್ತಿ, ತನಗೆ ತಾನೇ ಬದುಕೋ ಶಕ್ತಿ. ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಬಾತುಕೋಳಿ ಮೊಟ್ಟೆ ಇಂದ ಮರಿ ಹೊರಗೆ ಬಂದ ತಕ್ಷಣ ಆ ಕೋಳಿ ಮರಿ, ಬಾತುಕೋಳಿ ಈಜಾಡ್ಲಿಕ್ಕೆ ಹೋಗ್ತದೆ, ಸಿಕ್ ಸಿಕ್ಕ ತಿನ್ನಕ್ ಶುರು ಆಗುತ್ತೆ. ಅಮ್ಮ ಕಲಿಸಲ್ಲ ಅದಕ್ಕೆ. ಅದು ಹೊರಗೆ ಬಂದ ತಕ್ಷಣ ಪುಟ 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 ಓಡ್ಲಿಕ್ಕೆ ಶುರು ಮಾಡುತ್ತೆ, ಸಿಕ್ ಸಿಕ್ಕದನ್ನ ಕುಕ್ಕಿ ತಿನ್ನುತ್ತೆ. ಅಮ್ಮ ತಂದು ಅದಕ್ಕೆ ಫೀಡ್ ಮಾಡಲ್ಲ. ಇದು ಪ್ರಕೃತಿ. ಇದು ಏನಾಗುತ್ತೆ, ಅವಕ್ಕೆ ಜೀನ್ಸ್ ಅಲ್ಲಿ ಬಂದ್ಬಿಟ್ಟಿರುತ್ತೆ, ನೀನ್ ಹೆಂಗ್ ಬದುಕಬೇಕು ಜೀನ್ಸ್ ಕಲ್ಸ್ಕೊಟ್ಟುತ್ತೆ ಅದಕ್ಕೆ. ಈ ವಿಸ್ಮಯಗಳು ಬಹಳ ಅದ ಪ್ರಕೃತಿಯಲ್ಲಿ. ಪ್ರಾಣಿಗಳಿಗೆ ನೋಡಿ, ಹಕ್ಕಿ ಗೂಡ್ ಕಟ್ಟೋದು ಯಾರು ಟ್ರೈನಿಂಗ್ ಕೊಡಲ್ಲ.
ಹಕ್ಕಿಗಳಿಗೆ ಗೂಡು ಕಟ್ಟಕ್ಕೆ ಯಾರು ಟ್ರೈನಿಂಗ್ ಕೊಡ್ತಾರೆ? ತನ್ನ ಇನ್ಸ್ಟಿಂಕ್ಟ್ ಅದು. ಏನೋ ದರ್ಜಿ ಹಕ್ಕಿ ಅಂತ ಬರುತ್ತೆ ನಮ್ಮಲ್ಲಿ, ಟೈಲರ್ ಬರ್ಡ್ ಅಂತ ಇದೆ. ಆ ಬರ್ಡ್ ವಯಸ್ಕ ಆದ ವಯಸ್ಸಿಗೆ ಬಂದ ತಕ್ಷಣನೇ ಎಲೆ ಹುಡುಕ್ತ, ತೆಳುವಾದ ಎಲೆಗಳನ್ನ ಹಿಂಗೆ ಎರಡು ಎಲೆಗಳನ್ನ ಹಿಂಗೆ ಜೋಡಿಸಿ ಅದಕ್ಕೆ ದಾರ ಹಾಕಿ ತಗೊಂಡ್ಬಂದು, ಎಲ್ಲಿಂದ ದಾರ ಅದಕ್ಕೆ ಯಾರು ಕಲ್ಸಾರ್ರಿ ಇದೇ ದಾರ ತಗೋಬೇಕಂತ. ಆ ದಾರ ತಗೊಂಡ್ಬಂದು ಅದಕ್ಕೆ ತೂತ್ ಹಾಕಿ ಹಿಂಗ್ ಹಾಕಿ ಹೊಲಿದು.
ದಾರ ಏನದು?
ನೋಡಿ, ದರ್ಜಿ ಹಕ್ಕಿ ಈ ತರ ಎಲೆಗಳನ್ನೆಲ್ಲ ಹಿಂಗ್ ಜೋಡಿಸಿ ಅದಕ್ಕೆ ತೂತ್ ಹಾಕಿ ಅದಕ್ಕೆ ವಿಶೇಷವಾದಂತ ನಾರನ್ನ ತೆಗೆದು ಬಂದು ಅದಕ್ಕೆ ಹೊಲಿಗೆ ಹಾಕಿ ಈ ತರ ಗೂಡು ತಯಾರು ಮಾಡುತ್ತೆ. ಆಮೇಲೆ ಅದರೊಳಗೆ ಮೆತ್ತನೆಯ, ಉದಾಹರಣೆಗೆ ಈ ಹೂವಿ ಈ ಕೆಲವು ಕಾಯಿಗಳು ಬಿಟ್ಟಾಗ ಅದ್ರ ಮೇಲಿಂದ ಸಣ್ಣದಾದಂತ ತೆಳುವಾದ ಮಖಮಲ್ಲಿನ ತರ ಇರುವಂತ ವಸ್ತುಗಳನ್ನ ತಂದು ಹಾಕುತ್ತೆ. ಅದು ತಂದು ಮೆತ್ತನೆ ತಡಿ ತರ ಮಾಡುತ್ತೆ ಮೊಟ್ಟೆ ಇಡ್ಲಿಕ್ಕೆ. ಯಾರು ಕಲ್ಸ್ಕೊಟ್ರು ಅವಕ್ಕೆ?